ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ತಿಂಗಳಿಂದ, ವಿಶೇಷವಾಗಿ ಕಳೆದ ಒಂದು ತಿಂಗಳಿಂದ ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಇದೆಯಲ್ಲ, ಅದು ತಾರಕಕ್ಕೇರ್ಬಿಟ್ಟಿದೆ. ಒಂದು ಕಡೆ ವಿಜಯೇಂದ್ರ ಅವರು ತಾನು ರಾಜ್ಯಾಧ್ಯಕ್ಷನಾಗಿ ಪಟ್ಟವನ್ನು ಅಲಂಕರಿಸಿದ್ದೇನೆ, ಹಾಗಾಗಿ ನಾನು ರಾಜ್ಯಾಧ್ಯಕ್ಷ, ನನ್ನ ಮಾತನ್ನು ಎಲ್ಲರೂ ಕೇಳಬೇಕಾಗತ್ತೆ, ಆಸ್ ಎ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಮಿತಿಯಲ್ಲಿ ನಾನು ಕೆಲಸ ಮಾಡ್ತೇನೆ ಎನ್ನುವ ಒಂದು ವಾದವನ್ನು ಹೈಕಮಾಂಡ್ ಮುಂದಿಟ್ಟರೆ, ಈ ಕಡೆ ಯತ್ನಾಳ್ನವರು ಒಂದು ಬಣವನ್ನು ಕಟ್ಕೊಂಡು ವಿಜಯೇಂದ್ರ ಅವರು ಯಾವುದೇ ಕಾರಣಕ್ಕೂ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಅವರು ಸ್ವತಃ ನಿರ್ಣಯವನ್ನ ಅಥವಾ ಏಕಪಕ್ಷೀಯ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದಾರೆ, ಹಾಗಾಗಿ ಅವರನ್ನ ಈ ಕ್ಷಣದಿಂದ ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಮುಂದುವರಲಿಕ್ಕೆ ಕೂರಬಾರದು ಅಥವಾ ಕೊಡಬಾರದು, ಅವರ ಸ್ಥಾನದಲ್ಲಿ ಯಾರನ್ನಾದ್ರೂ ಅಧ್ಯಕ್ಷರನ್ನಾಗಿ ಮಾಡಿ ಅವರಿಗೆ ನಾವು ಬೆಂಬಲವನ್ನು ಕೊಡ್ತೇವೆ ಅನ್ನುವ ಮಾತನ್ನ ವಿಜೇಂದ್ರ ಬಣ ಹೈಕಮಾಂಡ್ ಮುಂದಿಟ್ಟಿದೆ. ಇವೆಲ್ಲವೂ ಕೂಡ ಇದಾದ ನಂತರ ಬಣಗಳ ಬಡಿದಾಟ ಕಚ್ಚಾಟ ಜಾಸ್ತಿಯಾಗಿ ಹೈಕಮಾಂಡ್ ಕೂಡ ಎಂಟ್ರಿಯಾಗಿ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟದ್ದು ಆಯಿತು. ಆ ನೋಟಿಸ್ಗೆ ಒಂದು ವಾರದ ನಂತರ ಯತ್ನಾಳ್ ಕೂಡ ಹೈಕಮಾಂಡ್ಗೆ ಉತ್ತರವನ್ನು ಕೊಟ್ಟದ್ದು ಆಯಿತು. ಅಷ್ಟರ ಮಟ್ಟಿಗೆ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಅದರಲ್ಲೂ ಬಿಜೆಪಿಯಲ್ಲಿ ಈ ಬಣಗಳ ಬಡಿದಾಟಕ್ಕೆ ಅಥವಾ ಬಣಗಳ ಕಚ್ಚಾಟಕ್ಕೆ ಹೈಕಮಾಂಡ್ ಕೂಡ ಬೇಸತ್ತು ಹೋಗಿ ಏನಾದರೂ ಮಾಡ್ಕೊಂಡು ಹೋಗ್ರಪ್ಪ ಅನ್ನುವ ನಿಟ್ಟಿನಲ್ಲಿ ಅಥವಾ ಎನ್ನುವ ಸ್ಟೇಜ್ಗೆ ಹೈಕಮಾಂಡ್ ಕೂಡ ಬಂದು ನಿಂತಿತ್ತು. ಅವರಿಗೆ ಅವರದ್ದೇ ಆದ ಕೆಲಸ ಇತ್ತು, ಡೆಲ್ಲಿಯ ಚುನಾವಣೆ ಇತ್ತು, ಬೇರೆ ಬೇರೆ ಕೆಲಸ ಇತ್ತು, ಆ ಟ್ರಂಪ್ ಅಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ರು, ಅಲ್ಲಿ ಮೀಟ್ ಆಗಬೇಕಿತ್ತು, ಹೀಗೆ ದೇಶ ಮತ್ತು ವಿದೇಶಗಳ ಅನೇಕ ಕಾರ್ಯ ಕೆಲಸ ಇದ್ದರಿಂದ ಬಿಜೆಪಿ ಹೈಕಮಾಂಡ್ಗೆ ಕೂಡ ಸ್ವಲ್ಪ ಮಟ್ಟಿನ ವರ್ಕ್ ಅಥವಾ ಹೆವಿ ಪ್ರೆಷರ್ ಇತ್ತು. ಇವೆಲ್ಲವನ್ನು ಮುಗಿಸಿದ ನಂತರ ಈಗ ಹೈಕಮಾಂಡ್ ನೇರವಾಗಿ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರ ಬದಲಾವಣೆಗೆ ಮುಂದಾಗಿದೆ ಅಥವಾ ಅಧ್ಯಕ್ಷರ ಬಗ್ಗೆ ಇದ್ದಂಥ ಅಸಮಾಧಾನದ ಬಗ್ಗೆ ತೀವ್ರವಾದ ಅಧ್ಯಯನವನ್ನು ಮಾಡಿ, ಅಂದರೆ ಸಂಘದ ಕಾರ್ಯಕರ್ತರಿಂದ ಇನ್ಪುಟ್ ಅನ್ನು ಕಲೆಕ್ಟ್ ಮಾಡಿ ಈಗ ನೇರವಾಗಿ ಅಖಾಡಕ್ಕೆ ಇಳಿದಿದೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಎಲ್ಲವನ್ನ ನೋಡಿಕೊಂಡು ಒಂದೊಂದೇ ಕೆಲಸವನ್ನ ಒಂದೊಂದೇ ಸ್ಟೆಪ್ಪನ್ನು ಇಡ್ತಾ ಇದೆ. ನೋಡಿ, ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಯತ್ನಾಳ್ ಬಣ ಮತ್ತು ವಿಜೇಂದ್ರ ಬಣ ಎರಡಿದೆ. ಆನಂತರ ಏನಾಗತ್ತೆ, ಯತ್ನಾಳ್ ಬಣದಿಂದ ಒಬ್ಬರನ್ನ ಆಪರೇಷನ್ ಮಾಡುವ ಮುಖಾಂತರ, ಆಪರೇಷನ್ ಬಣ ಮಾಡುವ ಮುಖಾಂತರ ಅಮಿತ್ ಶಾ ಅವರು ಯತ್ನಾಳ್ ಬಣಕ್ಕೆ ಶಾಕ್ ಅನ್ನು ಕೊಟ್ಟಿದ್ದಾರೆ. ಯತ್ನಾಳ್ ಬಣದ ಸಕ್ರಿಯ ಸದಸ್ಯರಾದಂಥ ನೋಡಿ, ಇಲ್ಲಿ ಯತ್ನಾಳ್ ಬಣಕ್ಕೆ ಸಪೋರ್ಟ್ ಕೊಟ್ಟಿದ್ದರು ಬಹುತೇಕ ಪಕ್ಷಾಂತರಿಗಳು. ನಿಮಗೆ ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಹೀಗೆ ಅನೇಕರು ಬೇರೆ ಪಕ್ಷದಿಂದ ಬಂದವರು ಯತ್ನಾಳ್ ಅವರಿಗೆ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅವರು ಕೇವಲ ಪಕ್ಷಾಂತರಗಳಾಗತ್ತೆ, ಅವರ ಮಾತು ಜಾಸ್ತಿ ಗಮನಕ್ಕೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಯತ್ನಾಳ್ ಬಣವನ್ನು ಸಪೋರ್ಟ್ ಮಾಡಿದಂಥ ಮತ್ತೊಬ್ಬ ಮೇಧಾವಿ ಅಥವಾ ಮತ್ತೊಬ್ಬ ಹಿಂದುಳಿದ ವರ್ಗದ ನಾಯಕ, ಈ ಹಿಂದೆ ಬಿಜೆಪಿಯ ರಾಜ್ಯ ಅಧ್ಯಕ್ಷರ ಪಟ್ಟಕ್ಕೆ ಮುಖ್ಯ ಅಭ್ಯರ್ಥಿಯಾಗಿದ್ದಂಥ ಅರವಿಂದ್ ಲಿಂಬಾವಳಿ ಇದ್ದಾರಲ್ಲ, ಅವರು ಆನಂತರ ಕಾರಣಾಂತರದಿಂದ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷ ಪಟ್ಟದಿಂದ ಹಿಂಸರಿಬೇಕಾಗಿ ಬಂತು. ಅದಕ್ಕೆ ಬೇರೆ ಕಾರಣ ಇದೆ. ಆದರೆ ಯಡಿಯೂರಪ್ಪನವರ ನಂತರ ಯಾರಾದರೂ ಒಬ್ಬ ರಾಜ್ಯ ಅಧ್ಯಕ್ಷರಾಗ್ತಾರೆ, ಹಿಂದುಳಿದ ನಾಯಕರು ಅಥವಾ SST ಕಮ್ಯುನಿಟಿಯಿಂದ ಒಬ್ಬರು ಬಿಜೆಪಿಯವರು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಹಾಗಾಗಿ ಅರವಿಂದ್ ಲಿಂಬಾವಳಿ ಅವರಿಗೆ ಈ ಬಾರಿ ರಾಜ್ಯ ಅಧ್ಯಕ್ಷರ ಪಟ್ಟ ಫಿಕ್ಸ್ ಎನ್ನುವ ಮಾತೇ ಇತ್ತು. ಆದರೆ ಅನೇಕ ಕಾರಣಗಳು, ಅನೇಕ ಇತಿಹಾಸ ಇದೆಯಲ್ಲ, ಅದು ಕೆಲವೊಂದು ಮಟ್ಟಿಗೆ ಅರವಿಂದ್ ಲಿಂಬಾವಳಿ ಅವರಿಗೆ ಹಿನ್ನಡೆಯಾಯಿತು. ಮತ್ತೆ ಯಡಿಯೂರಪ್ಪನವರ ಹಠ ಒಂದು ಕಡೆಯಿಂದ ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಆಯ್ಕೆ ಆಗ್ತಾರೆ. ಇವೆಲ್ಲದರ ನಡುವೆ ಬೇಸತ್ತಂತ ಅರವಿಂದ್ ಲಿಂಬಾವಳಿಯವರು ಪರೋಕ್ಷವಾಗಿ ಯತ್ನಾಳ್ ಸಪೋರ್ಟ್ ಮಾಡ್ತಾರೆ. ಯತ್ನಾಳ್ ಅವರು ಬಾಯಿ ಬಂದ ಮಾತಾಡ್ತಾರೆ, ಮೀಡಿಯಾವನ್ನ ಹೋಲ್ಸೇಲ್ ಖರೀದಿ ಮಾಡ್ತಾರೆ ಲೆವೆಲ್ಗೆ ಮೀಡಿಯಾವನ್ನು ಬೈತಾರೆ, ಮೀಡಿಯಾವನ್ನು ಹೊಗಳ್ತಾರೆ ಮತ್ತು ಮೀಡಿಯಾಕ್ಕೆ ಆಹಾರವನ್ನು ಕೊಡ್ತಾರೆ. ಇವೆಲ್ಲವನ್ನ ಗಮನಿಸಿದಂಥ ಹೈಕಮಾಂಡ್ ಏಕಾಏಕಿ ಏನಾದರೂ ಮಾಡಿ ಯತ್ನಾಳ್ ಅವರನ್ನ ಸಸ್ಪೆಂಡ್ ಮಾಡಿದದ್ದು ಪಕ್ಷಕ್ಕೆ ಹಿನ್ನಡೆಯಾಗತ್ತೆ. ಒಬ್ಬೊಬ್ಬರನ್ನೇ ಸಸ್ಪೆಂಡ್ ಮಾಡ್ತಾ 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 ನಾವು ಎಷ್ಟೇ ಸಸ್ಪೆಂಡ್ ಮಾಡಲಿಕ್ಕಾಗತ್ತೆ. ಇವತ್ತು ಸಸ್ಪೆಂಡ್ ಮಾಡಿದ್ರೆ ಮತ್ತೆ 4 ಜನ ರೆಬಲ್ ಹುಟ್ಕೊಳ್ತಾರೆ. ಹಾಗಾಗಿ ಏನಾದರೂ ಮಾಡಿ ರೆಬಲ್ ಬಣವನ್ನು ವೀಕ್ ಮಾಡಬೇಕು, ರೆಬಲ್ ಬಣದ ಒಂದೊಂದೇ ಕಾಲನ್ನು ಕಟ್ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಅಥವಾ ಒಂದೊಂದೇ ಶಕ್ತಿಯ ಬಣವನ್ನು ಕಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಮಿತ್ ಶಾ ಮತ್ತು ಹೈಕಮಾಂಡ್ ನೇರವಾಗಿ ಯತ್ನಾಳ್ ಬಣದಂತಿರುವಂಥ ಒಂದು ಸ್ಟ್ರಾಂಗ್ ಕಂಟೆಂಡರ್ ಅಥವಾ ಸ್ಟ್ರಾಂಗ್ ಅಭ್ಯರ್ಥಿಯನ್ನು ಆಪರೇಷನ್ ಮಾಡಿಬಿಡ್ತು. ನೇರವಾಗಿ ವಿಜೇಂದ್ರ ಯಡಿಯೂರಪ್ಪನವರ ಸಮ್ಮುಖದಲ್ಲಿ ಅರವಿಂದ್ ಲಿಂಬಾವಳಿಯನ್ನ ಕೂರಿಸಿಕೊಂಡು ಮಾತಾಡಿ ಎಲ್ಲದಕ್ಕೂ ಒಂಥರ ಫುಲ್ ಸ್ಟಾಪ್ ಹಾಕ್ಬಿಡ್ತು. ಇದರಿಂದ ಎಚ್ಚೆತ್ತಂತ ಯತ್ನಾಳ್ ಬಗ್ಗೆ ದೊಡ್ಡ ಶಾಕ್ ಆಗಿದೆ. ಯತ್ನಾಳ್ಗೆ ಬೆನ್ನೆಲುಬಾಗಿ ನಿಂತಂತ ಒಬ್ಬ ದಲಿತ ನಾಯಕ ಅಥವಾ ಹಿಂದುಳಿದ ವರ್ಗದ ನಾಯಕ ಅರವಿಂದ್ ಲಿಂಬಾವಳಿಯವರನ್ನೇ ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಬಣಕ್ಕೆ ಸೇರಿಸ್ಕೊಬಿಟ್ರಲ್ಲ ಅಂತ ಅನೇಕರು ಶಾಕ್ ಆಗ್ಬಿಟ್ರು. ನಾನು ನೋಡಿ, ಈ ಶಾಕ್ ಮೇಲೆ ಶಾಕ್ ಆಗ್ಲಿಕ್ಕೆ ಮತ್ತೊಂದು ಕಾರಣ ಇದೆ, ನಾನು ಕೊನೆಯಲ್ಲಿ ಹೇಳ್ತೇನೆ ಅದನ್ನ. ಏನೇ ಮಾಡಿದ್ರು ಏನೆಲ್ಲ ಆಗತ್ತೆ ಅನ್ನೋದಕ್ಕೊಂದು ಉದಾಹರಣೆ ಕೊಟ್ಟು ಹೇಳ್ತೇನೆ ನಿಮ್ಗೆ. ಇವತ್ತು ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದು ಒಂದು ಆಸ್ಪತ್ರೆ ಉದ್ಘಾಟನೆ ಮಾಡ್ತಾರೆ. ಅವ್ರ ಜೊತೆ ವಿಶ್ವೇಶ ತೀರ್ಥ ಪ್ರಸನ್ನ ಸ್ವಾಮೀಜಿಗಳು ಕೂಡ ಇರ್ತಾರೆ. ಆ ಆಸ್ಪತ್ರೆ ಉದ್ಘಾಟನೆ ಆಗಿದ್ದು ಯಾವ ಕ್ಷೇತ್ರ ಅಂದ್ರೆ ಅದು ಈ ಹಿಂದೆ ತಾವೇ MLA ಆಗಿದ್ದಂಥ ಕ್ಷೇತ್ರ, ಅಂದ್ರೆ ಅರವಿಂದ್ ಲಿಂಬಾವಳಿ ಈ ಹಿಂದೆ MLA ಆಗಿದ್ದಂಥ ಕ್ಷೇತ್ರ ಅದು ಮಹದೇವಪುರ. ಮಹದೇವಪುರದಲ್ಲಿ ತಾವು MLA ಆಗಿದ್ದಾಗ ಒಂದು ಕ್ಷೇತ್ರವನ್ನ ಖಾಲಿ ಇಟ್ಟು, ಒಂದು ಜಾಗವನ್ನು ಖಾಲಿ ಇಟ್ಟು ಅದು ಆಸ್ಪತ್ರೆಗಾಗಿ ಇಲ್ಲಿ ಆಸ್ಪತ್ರೆ ಕಟ್ಟುವ, ಈ ಆಸ್ಪತ್ರೆ ಕಟ್ಟಿದ್ರೆ ಜನರಿಗೆ ಒಳ್ಳೇದಾಗುತ್ತೆ, ತಮ್ಮ ಕ್ಷೇತ್ರದ ಜನರಿಗೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಕೆಲವೊಂದು ಎಕರೆಗಳನ್ನು ಅವರು ಆಸ್ಪತ್ರೆಗಾಗಿ ಮಂಜೂರು ಮಾಡಿರ್ತಾರೆ. ಅದಾದ ನಂತರ ಆಸ್ಪತ್ರೆ ಕಟ್ತಾರೆ. ಈಗ ಆಸ್ಪತ್ರೆ ಉದ್ಘಾಟನೆ ಸಮಯಕ್ಕೆ ನೇರವಾಗಿ ಕೇಂದ್ರ ಗೃಹ ಸಚಿವರು, ಅಂದ್ರೆ ಸಾಮಾನ್ಯ ಅಲ್ಲ ಅದು, ನೆಕ್ಸ್ಟ್ ಟು the PM ಅಂತಾರಲ್ಲ, ಯಾರಾದರೂ ದೊಡ್ಡ ಮಿನಿಸ್ಟ್ರು ಸೆಂಟ್ರಲ್ ಇದ್ದಾರೆ ಅಂದ್ರೆ ಅದು ಗೃಹ ಸಚಿವರು. ಅಂತ ಗೃಹ ಸಚಿವರ ಪಟ್ಟವನ್ನು ಅಲಂಕರಿಸಿದಂಥ ಅಮಿತ್ ಶಾ ಅವರು ಇವತ್ತು ಅರವಿಂದ್ ಲಿಂಬಾವಳಿಯವರ ಕೋರಿಕೆ ಮೇರೆಗೆ ಮಹದೇವಪುರಕ್ಕೆ ಬರ್ತಾರೆ. ಅಲ್ಲಿ ಮಹದೇವಪುರಕ್ಕೆ ಬಂದು ಸ್ವಾಮಿಗಳ ಜೊತೆ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನಾ ಸಮಯದಲ್ಲಿ ಪ್ರೋಟೋಕಾಲ್ ಆಗಿ ರಾಜ್ಯ ಅಧ್ಯಕ್ಷರು ಇರಲೇಬೇಕಾಗತ್ತೆ. ಯಾಕಂದ್ರೆ ರಾಜ್ಯದ ಅಥವಾ ಕೇಂದ್ರದ ಯಾವುದೇ ಒಬ್ಬ ಮಿನಿಸ್ಟರ್ ಬಂದಾಗ, ಪ್ರಧಾನಮಂತ್ರಿ ಬಂದಾಗ ಪಕ್ಷದ ವತಿಯಿಂದ ರಾಜ್ಯಾಧ್ಯಕ್ಷರು ಇರ್ತಾರೆ. ಜೊತೆಗೆ ಚುನಾವಣಾ ಸಂಸದೀಯ ಮಂಡಳಿಯ ಸದಸ್ಯರಾಗಿರುವಂಥ ಯಡಿಯೂರಪ್ಪನವರು ಇರ್ತಾರೆ, ಅರವಿಂದ್ ಲಿಂಬಾವಳಿ ಇರ್ತಾರೆ, ಪ್ರಸನ್ನ ತೀರ್ಥ ಸ್ವಾಮಿಗಳಿರ್ತಾರೆ. ಜೊತೆಗೆ ಆ ಆಸ್ಪತ್ರೆಗೆ ಕಾರಣೀಕರ್ತರಾದಂಥ ಮಹಾದೇವಪುರದ ಮಾಜಿ MLA ಆದಂಥ ಅರವಿಂದ್ ಲಿಂಬಾವಳಿ ಕೂಡ ಇರ್ತಾರೆ. ನೋಡಿ, ಆ ಅರವಿಂದ್ ಲಿಂಬಾವಳಿಯವರು ಕರೆದ ಕ್ಷಣ, ಕರೆದ ಕೂಡಲೇ ಬರ್ಲಿಕ್ಕೆ ಅಮಿತ್ ಶಾ ಅವರನ್ನು ಪ್ರಿಯ ಇರಲ್ಲ, ಆದರೂ ಬರ್ತಾರೆ. ಜೊತೆಗೆ ಯತ್ನಾಳ್ ಬಣವನ್ನ ವೀಕ್ ಮಾಡೋ ದೃಷ್ಟಿಯಿಂದ ಒಂದು ಹೆಜ್ಜೆನ ಇಟ್ಟರೆ, ಅಂದ್ರೆ ಅರವಿಂದ್ ಲಿಂಬಾವಳಿಯವರು ಕರೆದ ಕೂಡಲೇ ತಾವು ಬರ್ತೇವೆ ಎನ್ನುವ ಒಂದು ಮುನ್ಸೂಚನೆಯನ್ನು ಕೊಟ್ಟರೆ, ಅರವಿಂದ್ ಲಿಂಬಾವಳಿಯವರನ್ನ ನೇರವಾಗಿ ಕೇಂದ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗುವ ಒಂದು ಮುನ್ಸೂಚನೆ ಕೂಡ ಇದೆ. ಈಗಾಗಲೇ ಕೇಂದ್ರ ಕಾರ್ಯಕಾರಿಣಿ ಸಮಿತಿಯಲ್ಲಿ ಅರವಿಂದ್ ಲಿಂಬಾವಳಿಯನ್ನು ಕೂಡ ಸದಸ್ಯರನ್ನಾಗಿ ಮಾಡಬೇಕು, ಅವರನ್ನ ಕೇಂದ್ರದ ಸಂಘಟನೆಗೆ ಬಳಸ್ಕೊಳ್ಬೇಕು ಎನ್ನುವ ದೊಡ್ಡ ತಂತ್ರ ಕೂಡ ಇದೆ. ಯಾಕಂದ್ರೆ ಅರವಿಂದ್ ಲಿಂಬಾವಳಿ ಈ ಹಿಂದೆ ಅನೇಕ ಬಾರಿ ರಾಜ್ಯದ ಸಂಘಟನೆಗೆ ದೊಡ್ಡ ಒತ್ತನ್ನು ಕೊಟ್ಟವರು. ಅನೇಕ ಬಾರಿ ರಾಜ್ಯದ ಬಿಜೆಪಿ ಸಂಘಟನೆ ಏನೆಲ್ಲ ಬೇಕಿತ್ತಲ್ಲ ಅದಕ್ಕೆ ಎಲ್ಲ ಸಲಹೆಯನ್ನು ಕೊಟ್ಟವರು ಮತ್ತು ದೊಡ್ಡ ಈ ಸಂಘಟನಾ ಚತುರ ಅವರು. ಆ ನಿಟ್ಟಿನಲ್ಲಿ ಅರವಿಂದ್ ಲಿಂಬಾವಳಿ ಅವರನ್ನ ಕೇಂದ್ರ ರಾಜಕಾರಣಕ್ಕೆ ತೆಗೆದುಕೊಂಡು ಕೇಂದ್ರ ಕಾರ್ಯಕಾರಿಣಿಯಲ್ಲಿ ಅವರಿಗೆ ಒಂದು ಸ್ಥಾನ ಕೊಟ್ಟು ಅವರ ಇನ್ಪುಟ್ ಅನ್ನ, ಸಲಹೆಯನ್ನ, ಮಾರ್ಗದರ್ಶನವನ್ನು ಪಡೆದುಕೊಂಡು ಇಡೀ ದೇಶಕ್ಕೆ ಅವರ ರಾಜಕಾರಣವನ್ನು ಬಳಸಿಕೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ಅಮಿತ್ ಶಾ ಅವರು ನೇರವಾಗಿ ಇವತ್ತು ಮಹಾದೇವಪುರಕ್ಕೆ ಬಂದು ಅರವಿಂದ್ ಲಿಂಬಾವಳಿ ಅವರ ಪರವಾಗಿ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಯತ್ನಾಳ್ ಅವರಿಗೆ ಇಂಥ ದೊಡ್ಡ ಹೊಡೆತ ಬೀಳುತ್ತಂತ ಸ್ವತಃ ಯತ್ನಾಳ್ ಅವರಿಗೆ ಊಹೆ ಮಾಡಿರ್ಲಿಕ್ಕಿಲ್ಲ. ಅಂತಹ ದೊಡ್ಡ ಪೆಟ್ಟನ್ನು ಕೊಟ್ಬಿಟ್ರು ಅಮಿತ್ ಶಾ ಅವರು ರೆಬಲ್ ಬಣಕ್ಕೆ. ನೋಡಿ, ರೆಬಲ್ ಬಣವನ್ನೇ ಚೂರ್ ಚೂರ್ ಮಾಡಿಬಿಟ್ರು. ಅಂತ ದೊಡ್ಡ ಪೆಟ್ಟು ಕೊಟ್ಟಂತ ನಂತರ ಎಲ್ರಿಗೂ ಆಶ್ಚರ್ಯ ಆಗ್ಬಿಡುತ್ತೆ. ಒಂದು, ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ, ಅರವಿಂದ್ ಲಿಂಬಾವಳಿ ಅವರು ಕೇಂದ್ರ ರಾಜಕಾರಣಕ್ಕೆ ಹೋಗ್ತಾರೆ. ಈ ನಿಟ್ಟಿನಲ್ಲಿ ವಿಜಯೇಂದ್ರ ಮತ್ತು ಅರವಿಂದ್ ಲಿಂಬಾವಳಿಯ ನಡುವೆ ಇದ್ದಂಥ ವೈಮನಸ್ಸು ಮತ್ತೆ ಅನೇಕ ಈ ಬಿರುಸಿನ ಆಂತರಿಕ ಗುದ್ದಾಟ ಎಲ್ಲ ಸರಿಯಾಗಿ ಹೋಯ್ತು ಎನ್ನುವುದು ಅನೇಕರ ಅಭಿಪ್ರಾಯ ಆಗಿತ್ತು. ಆದರೆ ಅಷ್ಟಕ್ಕೆ ಮುಗ್ದಿಲ್ಲ ಅದು. ಅರವಿಂದ್ ಲಿಂಬಾವಳಿಯು ತಮ್ಮ ಫೇಸ್ಬುಕ್ ಪೇಜಲ್ಲಿ ಕೂಡ ಹಾಕೊಳ್ತಾರೆ, 4-5 ಫೋಟೋ ಹಾಕೊಂಡು ಸುದೀರ್ಘವಾದ ಒಂದು ಲೆಟರ್ನ ಬರೀತಾರೆ. ತಾನು ಈ ವರ್ಷದಲ್ಲಿ ಮಂಜೂರು ಮಾಡಿದ್ದೆ, ನಾನು MLA ಇದ್ದಾಗ ಮಂಜೂರು ಮಾಡಿದ್ದೆ, ಅದು ಜನರಿಗೆ ಒಳ್ಳೇದಾಗಬೇಕಿತ್ತು, ಹಾಗಾಗಿ ಆಸ್ಪತ್ರೆ ಈಗ ಕಟ್ಟಡ ನಿರ್ಮಾಣವಾಗಿದೆ. ಆಸ್ಪತ್ರೆಯ ಕಟ್ಟಡಕ್ಕೆ ನಿರ್ಮಾಣದ ನಂತರ ಆಸ್ಪತ್ರೆ ಉದ್ಘಾಟನೆಗೆ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಬಂದಿದ್ದಾರೆ ಮತ್ತು ಸ್ವಾಮೀಜಿಗಳಾದಂಥ ವಿಶ್ವೇಶ್ವರ ತೀರ್ಥ ಪ್ರಸನ್ನ ಸ್ವಾಮೀಜಿಗಳು ಕೂಡ ಉದ್ಘಾಟನೆಗೆ ಬಂದರು ಎನ್ನುವ ದೃಷ್ಟಿಯಿಂದ ಅವರಿಗೆಲ್ಲ ಒಳ್ಳೇದಾಗುತ್ತೆ ಮತ್ತು ಖುಷಿ ಆಯಿತು ಎನ್ನುವ ಒಂದು ಪೋಸ್ಟನ್ನು ಹಾಕ್ತಾರೆ. ಆ ಪೋಸ್ಟ್ ಹಾಕಾಗ್ಲೂ ಕೂಡ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಹೆಸರು ಇರೋದೇ ಇಲ್ಲ.
ಬಿಜೆಪಿ ಪಕ್ಷವನ್ನ ಕಟ್ಟಿ ಬೆಳೆಸಿ 4 ಬಾರಿ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪನ ಹೆಸರೇ ಕೂಡ ಇರಲ್ಲ ಅಲ್ಲಿ. ಅಷ್ಟಕ್ಕೆ ನಿಮ್ಗೆ ಅರ್ಥ ಆಗಿರುತ್ತೆ, ನಾನು ಕೇಂದ್ರದಲ್ಲೂ ಕೂಡ ಪ್ರಭಾವಿಯಾಗಿದ್ದೇನೆ, ನಾನು ಕೇಂದ್ರದಲ್ಲೂ ಕೂಡ ಮುಂದೆ ನನಗೆ ಅಧಿಕಾರವನ್ನು ಕೊಡ್ತಾರೆ, ಕಾರ್ಯಕಾರಿಣಿಯಲ್ಲಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು ಅಥವಾ ಬಿಜೆಪಿಯ ಆಂತರಿಕ ಬಿಜೆಪಿ ಪಕ್ಷವನ್ನು ಮುನ್ನಡೆಸುವ ಅಥವಾ ಸಂಘಟನೆಯಲ್ಲಿ ಪಾಲ್ಗೊಳ್ಳೋ ದೃಷ್ಟಿ ನನ್ಗೆ ಯಾವುದಾದ್ರು ಒಂದು ಹುದ್ದೆ ಕೊಟ್ಟೇ ಕೊಡ್ತಾರೆ, ಆವಾಗ ನೋಡ್ಕೊಳ್ತಾನೆ ಎನ್ನುವ ಸಿಟ್ಟಿದೆಯಲ್ಲ, ಅದು ಈಗಲೂ ಕೂಡ ಶಮನವಾಗಿಲ್ಲ. ಹಾಗಾಗಿ ಅರವಿಂದ್ ಲಿಂಬಾವಳಿಯವರು ಮಾಡಿದಂಥ ಪೋಸ್ಟ್ನಲ್ಲಿ ವಿಜಯೇಂದ್ರ ಅವರ ಹೆಸರಿಲ್ಲ. ಪ್ರೋಟೋಕಾಲ್ ಮುಖಾಂತರ ಅಥವಾ ಪಕ್ಷದ ಒಂದು ಶಿಸ್ತಿನ ಪ್ರಕಾರ ಯಾವುದೇ ಒಂದು ದೊಡ್ಡ ಹುದ್ದೆಯಲ್ಲಿದ್ದಂಥ, ಪಕ್ಷದ ದೊಡ್ಡ ಹುದ್ದೆಯಲ್ಲಿದ್ದಂಥವರು ಆ ಕಾರ್ಯಕ್ರಮಕ್ಕೆ ಬಂದಾಗ ಆ ಕ್ಷೇತ್ರದಲ್ಲಿದ್ದಂಥವರು ಅಥವಾ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಅವ್ರ ಹೆಸರನ್ನ ಮೆನ್ಷನ್ ಮಾಡಿ ಹಾಕ್ತಾರೆ. ಅದು ಪ್ರೋಟೋಕಾಲ್ ಆಗಿರುತ್ತೆ ಪಕ್ಷದಲ್ಲಿ. ಅವ್ರಿಗೆ ಆಗ್ಲಿ ಆಗದಿರ್ಲಿ, ಆದರೆ ಅವೆಲ್ಲವನ್ನು ಮುರಿದು ಮಹಾದೇವಪುರದ ಮಾಜಿ MLA ಆದಂಥ ಮತ್ತು ಕೇಂದ್ರಕ್ಕೆ ಈಗ ಕಾಲಿಡ್ತಾ ಇದ್ದಂಥ, ಕಾಲಿಡುವಂಥ, ಕೇಂದ್ರದ ರಾಜಕೀಯಕ್ಕೆ, ಸೆಂಟ್ರಲ್ ರಾಜಕೀಯಕ್ಕೆ ಕಾಲಿಡಲು ಮನ್ಸು ಮಾಡಿದಂಥ ಅಥವಾ ಅದಕ್ಕೆ ಆಫರ್ಗೆ ಮನ್ನಣೆಯನ್ನು ಕೊಟ್ಟಂಥ ಅಥವಾ ಒಪ್ಪಿಗೆ ಕೊಟ್ಟಂಥ ಅರವಿಂದ್ ಲಿಂಬಾವಳಿ ಅವರು ತಮ್ಮ ಮುನ್ಸಿನ ನಡುವೆಯೂ ಮತ್ತೆ ಮುನ್ಸನ್ನು ಮುಂದುವರಿಸಿಕೊಂಡಿದ್ದಾರೆ. ಅಮಿತ್ ಶಾ ಎಂಟ್ರಿಯ ನಡುವೆಯೂ ಕೂಡ ಓಕೆ, ನಾನು ಯತ್ನಾಳ್ ಬಣಕ್ಕೆ ಸಪೋರ್ಟ್ ಮಾಡೋದಿಲ್ಲ, ಆದರೆ ವಿಜೇಂದ್ರ ಅವ್ರನ್ನ ನಾನು ಯಾವತ್ತೂ ಸಪೋರ್ಟ್ ಮಾಡಲ್ಲ, ಯಡಿಯೂರಪ್ಪನವ್ರನ್ನ ಯಾವುದೇ ಕಾರಣಕ್ಕೂ ನಾನು ಸಪೋರ್ಟ್ ಮಾಡಲ್ಲ ಎನ್ನುವ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಂತಿದೆ. ಈ ಎಲ್ಲ ಕಚ್ಚಾಟ ನೋಡಿ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಿಗೆ ಮುಂದುವರಿತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸದ್ಯದ ಮಟ್ಟಿಗೆ ಅದು ಅನಿವಾರ್ಯ ಕೂಡ ಆಗಿದೆ. ಅದಾದ ನಂತರ ಅರವಿಂದ್ ಲಿಂಬಾವಳಿಯವರು ವಿಜೇಂದ್ರ ಅವರ ವಿರುದ್ಧವಾಗಿ ಹೋರಾಡ್ತಿದ್ರು ಕೂಡ ಯತ್ನಾಳ್ ಬಣದಿಂದ ಅವರನ್ನ ಆಪರೇಷನ್ ಬಣ ಮಾಡಿಕೊಂಡು ಅವರನ್ನ ಕೇಂದ್ರ ರಾಜಕೀಯಕ್ಕೆ, ಕೇಂದ್ರ ಕಾರ್ಯಕಾರಿಣಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವೆಲ್ಲದರ ನಡುವೆ ಅರವಿಂದ್ ಲಿಂಬಾವಳಿಯವರು ಮುನ್ಸಿದೆಯಲ್ಲ, ನನಗೆ ಯತ್ನಾಳ್ ಅವರು ಸಪೋರ್ಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ನಾನು ವಿಜೇಂದ್ರ ಅವರನ್ನು ಸಪೋರ್ಟ್ ಮಾಡಲ್ಲ. ಬೇಕಾದ್ರೆ ನಾನು ಕೇಂದ್ರ ರಾಜಕೀಯಕ್ಕೆ ಬರ್ತೇನೆ, ಆದರೆ ರಾಜ್ಯ ರಾಜಕೀಯದಲ್ಲಿ ಇದ್ದುಕೊಂಡು ಯಾವುದೇ ಕಾರಣಕ್ಕೂ ನಾನು ವಿಜೇಂದ್ರ ಅವರನ್ನು ಸಪೋರ್ಟ್ ಮಾಡೋದಿಲ್ಲ ಎನ್ನುವ ಖಡಕ್ ಸಂದೇಶವನ್ನು ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಅಮಿತ್ ಶಾ ಅವರು ಕೂಡ ಈಗ ಸದ್ಯದ ಮಟ್ಟಿಗೆ ಸುಮ್ಮನಿದ್ದು, ಓಕೆ ನೀವು ಕೇಂದ್ರ ರಾಜಕಾರಣಕ್ಕೆ ಬನ್ನಿ, ಆಮೇಲೆ ನೋಡ್ಕೊಳ್ಳೋಣ ಅನ್ನುವ ಮಾತನ್ನ ಹೇಳಿದ್ದಾರೆ ಎನ್ನುವ ಖಚಿತ ಮಾಹಿತಿ ಈಗ ಕೂಡ ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಅಮಿತ್ ಶಾ ಎಂಟ್ರಿಯಿಂದ ರಾಜ್ಯ ರಾಜಕೀಯದಲ್ಲಿ ಸ್ವಲ್ಪ ತಣ್ಣಗಾದ್ರೂ ಕೂಡ ಯತ್ನಾಳ್ ಬಣ ಮಖಾಡೆ ಮಲಗಿದೆ, ಯತ್ನಾಳ್ ಬಣಕ್ಕೆ ದೊಡ್ಡ ಹಿನ್ನಡೆ ಆಗಿದೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅಮಿತ್ ಶಾ ಅವರು ಬೆಂಗಳೂರಿನಲ್ಲಿದ್ದಾರೆ, ಬೇರೆ ಬೇರೆ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಬೇರೆ ಬೇರೆ ಸಭೆಯಲ್ಲಿ ಪಾಲ್ಗೊಂಡ ನಂತರ ಏನೆಲ್ಲ ಔಟ್ಪುಟ್ ಹೊರಗೆ ಬರುತ್ತೆ, ಏನೆಲ್ಲ ವಿಷಯಗಳು ಹೊರಗೆ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತು ವಿಶೇಷ. ನೋಡ್ತಾ ಇರಿ Centre Point Kannada YouTube channel.